ಆ್ಯಂಡ್ ಈ Lakshmi Baramma ಇನ್ ಸೀರಿಯಲ್ ಇದೆ ನೋಡಿ. ಸೊ ನಾರ್ಮಲ್ ಆಗಿ ಎಲ್ಲ ಸೀರಿಯಲ್ನಲ್ಲೂ ಕೂಡ ಹೀರೋಯಿನ್ ಅಂತ ಅಂದ ತಕ್ಷಣ ತುಂಬ ಸಾಫ್ಟ್ ನೇಚರ್ ಇರುತ್ತೆ, ಅದನ್ನ ತುಂಬ ಕಷ್ಟ ಅಂತ ಅನ್ಸಲ್ಲ ಮಾಡೋದು. ಬಟ್ ವಿಲನ್ ಅಂತ ಅಂದಾಗ ತುಂಬ ಎನರ್ಜಿ ಬೇಕಾಗುತ್ತೆ, ಅಲ್ಲಿ ನೀವು ಬೇರೆ ತುಂಬ ಕಿರ್ಚಾಡ್ತಿರ್ತೀರಾ. ಸೊ ಅದು ಎಷ್ಟು ಚಾಲೆಂಜಿಂಗ್ ಅಂತ ಅನ್ಸುತ್ತೆ ನಿಮಗೆ?
I think ಎಲ್ಲಾ ಪಾತ್ರಗಳಿಗೂ ಅದ್ರದ್ದೇ ಆದ ಚಾಲೆಂಜ್ ಇರುತ್ತೆ ಅನ್ಸುತ್ತೆ.
ಓಕೆ
ನನ್ಗೂ ರಾಧೇಶ್ಯಾಮ ಸೀರಿಯಲ್ ಮಾಡಿದಾಗ ಆ ಒಂದು ಏನೇ ಇದ್ರು, ಸಿಟ್ಟಾಗಿದ್ರು, ಅಳು ಇದ್ರು, ಏನೇ ಇದ್ರು ಅದನ್ನ ತುಂಬಾ ಕಂಟ್ರೋಲ್ ಆಗಿ ಮಾಡ್ಬೇಕಲ್ವಾ, ಅದು ಒಂದು ಚಾಲೆಂಜ್ ಡೆಫಿನೆಟ್ಲಿ. ಆ ಪಾತ್ರಕ್ಕೆ ಅದೇ ಒಂದು ಚಾಲೆಂಜ್. Because ನಾವು ಜಾಸ್ತಿ ಕೂಗಾಡೋ ಹಾಗಿಲ್ಲ, ಅದು ಆರಗೆಂಟ್ ಅನಿಸ್ಬಾರ್ದು ಹೀರೋಯಿನ್ ಅಂದ್ರೆ.
ಓಕೆ ಓಕೆ ಓಕೆ
ಸೊ ಆ ತರದ ಚಾಲೆಂಜಸ್ ಆ ಲಕ್ಷ್ಮಿ ಪಾತ್ರಕ್ಕೂ ಇದೆ.
ಹೌದು, ಕರೆಕ್ಟ್.
ಅಂಡ್ I think ಅವಳು ಭೂಮಿಕಾ ತುಂಬಾ ಚೆನ್ನಾಗಿ ನಿಭಾಯಿಸ್ತಿದ್ದಾಳೆ ಅದನ್ನ. ಬಟ್ ನನಗೆ physically, I think physically and emotionally ನಾನು ಮಾಡಿರೋ ಪಾತ್ರಗಳಿಂದ ಈ ಪಾತ್ರ ಡಿಫ್ರೆಂಟ್ ಅನ್ಸುತ್ತೆ. ಯಾಕಂದ್ರೆ ತುಂಬಾ ನೀವು ಹೇಳ್ದಾಗೆ ಸ್ವಲ್ಪ ಟಯರ್ಡ್ ಅನ್ಸುತ್ತೆ. ಇವಾಗ ತುಂಬಾ ಜಾಸ್ತಿ ಎನರ್ಜಿ, ಕೂಗಾಡೋದು ಜಾಸ್ತಿ, ಇಮೋಷನಲಿ ಫೀಲ್ ಮಾಡ್ಕೊಳ್ಳೋದು, ನಾವ್ ಎಷ್ಟೇ ಡಿಸ್ಟೆನ್ಸ್ ಮಾಡ್ಕೊಂಡ್ರು ಆ ಕ್ಯಾರೆಕ್ಟರ್ ಇಂದ ಒಂಚೂರು ಆ ಒಂದು ಅಳೋದು ಅಷ್ಟು ಅತ್ತಾಗ ನನ್ ತಲೆನೋವು ಬಂದ್ಬಿಡುತ್ತೆ ಕೆಲವೊಮ್ಮೆ.
ಹೌದು ಹೌದು.
ಒಂದ್ ಮೂರ್ನಾಲ್ಕು ಸೀನ್ ಕಂಟಿನ್ಯೂಸ್ ಆಗಿ ಅಳೋ ಸೀನ್ಸ್ ಇದ್ದಾಗ ಅದ್ ತುಂಬಾ ಒಂಥರ ತಲೆನೋವು ಬಂದಾಗುತ್ತೆ. So physically I think it's very draining ಈ ತರದೊಂದು ಪಾತ್ರ ಮಾಡಿದಾಗ. ಬಟ್ ಅದೇ ರೀತಿ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, because ಈ ತರ ಇಷ್ಟೊಂದು ಹೈ ಇಂಟೆನ್ಸಿಟಿ ಸೀನ್ಸ್ ನಾನ್ ಮಾಡ್ಬೋದು ಅಂತ ನಂಗೂ ಗೊತ್ತಿರ್ಲಿಲ್ಲ.
ಓಕೆ.
Thanks to Keerthi ನಾನು ಇದನ್ನ ಹೊಸದಾಗಿ ಡಿಸ್ಕವರ್ ಮಾಡ್ತಾ ಇದ್ದೀನಿ. ನಾನು ಈ ತರ ಮಾಡಬಹುದು, ಇಷ್ಟೆಲ್ಲ ಕೂಗಾಡ್ಬೋದು, ಇಷ್ಟೆಲ್ಲ ಆಟಿಟ್ಯೂಡ್ ತೋರಿಸ್ಬೋದು ಅನ್ನೋದನ್ನ ನಾನು ಹುಡುಕ್ತಾ ಇದ್ದೀನಿ ನನ್ನೊಳಗೆ.
ಆ್ಯಂಡ್ ಒಂದು ಡೌಟ್ ಇತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಇವಾಗ ನಾರ್ಮಲ್ ಆಗಿ ಸಿನಿಮಾ ನೋಡಿದಾಗ ಅಲ್ಲಿ ವಿಲನು ರೌಡಿಗಳಿರ್ತಾರೆ. ಸೊ ಅದೇ ಸೀರಿಯಲ್ ಅಲ್ಲಿ ಯಾಕೆ ಒಂದು ವಿಲನು ಲೇಡಿ ಆಗಿರ್ತಾರೆ ಅಂತ?
I think ಜಾಸ್ತಿ ಹೆಂಗಸರೇ ನೋಡೋದಲ್ವಾ ಸೀರಿಯಲ್ಸ್ ಅಂದ್ರೆ, it is catered to women. So ನಮ್ಗೆ ನಮ್ಮ ಕಥೆಗಳನ್ನ ನೋಡಿದಾಗ ನಮ್ಮಲ್ಲಿ ಹೀರೋಯಿನ್ಸು ಹುಡುಗಿರೆ, ವಿಲನ್ಸು ಹುಡುಗಿರೆ. ಸೊ ಹೇಗೆ ಹೇಳಿ, ಇವಾಗ ಸಿನಿಮಾ ಹೆಚ್ಚಾಗಿ ಮೊದಲು ಜಾಸ್ತಿ ಗಂಡಸರು ದುಡಿತಿದ್ರು. ಸೊ ಅವ್ರು ಹೋಗಿ ಸಿನಿಮಾಸ್ ನೋಡ್ತಿದ್ರು ಅಥವಾ ಅವ್ರು ಅವ್ರ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದ್ರು. So it was more catered to men. ಅವ್ರಿಗೆ ಏನೇನು ಇಂಟ್ರೆಸ್ಟ್ ಇದೆಯೋ, ಅವ್ರಿಗೆ ಏನು ಖುಷಿ ಸಿಗುತ್ತೋ, ಮೇ ಬಿ ಆ ಒಂದು ಪರ್ಸ್ಪೆಕ್ಟಿವ್ ಜಾಸ್ತಿ ಇತ್ತೇನೋ ಕಮರ್ಷಿಯಲ್ ಮೂವೀಸ್ ರಿಲೀಸ್ ಆದಾಗ. ಬಟ್ ಸೀರಿಯಲ್ಸ್ ಹಾಗಲ್ಲ. ಸೀರಿಯಲ್ಸ್ ಹೆಣ್ಮಕ್ಳು ಜಾಸ್ತಿ ಮನೇಲಿ ಕುತ್ಕೊಂಡು ನೋಡೋದು, ಅದು ಅವ್ರಿಗೋಸ್ಕರ ಡಿಸೈನ್ ಆಗಿರೋದ್ರಿಂದ I think ಆ ರೀತಿ ಇದೆ ಅನ್ಸುತ್ತೆ. Because ಗಂಡಸರನ್ನ ಹೀರೋ ಮಾಡಿದಾಗ ಮೇ ಬಿ ಹೆಣ್ಮಕ್ಳಿಗೆ ಅಷ್ಟು ರಿಲೇಟ್ ಆಗಲ್ಲ ಅನ್ಸುತ್ತೆ.
ಸಿನಿಮಾ ಅಂತ ಅಂದಾಗ ನಾರ್ಮಲ್ ಆಗಿ ಸಿನಿಮಾ ಹೀರೋಯಿನ್ಸ್ ಏನಿದ್ದಾರೆ ನೋಡಿ, ಆ ಸಿನಿಮಾ ಮಾಡೋವರೆಗೂ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ತೆಗಿತಾ ಇರಬೇಕು. ಬಟ್ ಸೀರಿಯಲ್ ಅಂತ ಅಂದಾಗ ಅವರು ಮನೆ ಮಗಳ ಥರನೇ ನೋಡ್ತಾರೆ, ಇವಾಗ ಜನರು ಮನೆ ಮಗಳ ಥರನೇ ನೋಡ್ತಾರೆ. ಸೊ ಸಿನಿಮಾಕ್ಕಿಂತ ಜಾಸ್ತಿ ಸೀರಿಯಲ್ ಅಲ್ಲಿ ಬರುವಂತ ಪಾತ್ರಗಳು ಜನರ ಹತ್ರ ಆಗುತ್ತೆ.
ಹೌದು,
ಸೊ ಅದು ನಿಮ್ಮ ತಲೆಯಲ್ಲಿ ಇತ್ತ ಅಂತ ಮೊದಲೇ?
ಅದೇ ನಾನು ಹೇಳ್ದ ಹಾಗೆ ನಾನು ಯೋಚನೆ ಮಾಡಿ ಇಷ್ಟೆಲ್ಲ ಯೋಚನೆ ಮಾಡಿ ಸೀರಿಯಲ್ ತಗೊಳ್ತೀನಿ ಅಂತ ಡಿಸೈಡ್ ಮಾಡಿದ್ದಲ್ಲ. ನನ್ಗೇನ್ ಬಂತು ನಾನು ಅದನ್ನ ತಗೊಂಡೆ at that time. But I think ಈ ರಿಯಲೈಸೇಷನ್ ನನಗೂ ಬಂದಿದ್ದ ಆಮೇಲೆ, ಅಯ್ಯೋ ಇಷ್ಟು ಪ್ರೀತಿ ಕೊಡ್ತಾರಲ್ಲ ಈ ಒಂದು ಇಂಡಸ್ಟ್ರಿಯಲ್ಲಿ, ಇಷ್ಟು ಕೆಲವೊಮ್ಮೆ ನಿಜವಾಗ್ಲೂ ನೀವು ವಿಲನ್ ಅನ್ಕೊಂಡ್ಬಿಡ್ತಾರೆ, ನಿಜವಾಗ್ಲೂ ನೀವು ಕೆಟ್ಟೋರು ಅನ್ಕೊಳ್ತಾರೆ, ಕೆಲವೊಮ್ಮೆ ತುಂಬಾ ಪ್ರೀತಿ ಕೊಟ್ಬಿಡ್ತಾರೆ.
ಹೌದು.
ಅಂದ್ರೆ ತುಂಬಾ ಜಾಸ್ತಿ. ನಾನು ಭೂಮಿ ಅವಳ ಹತ್ರನೂ ಕೇಳಿದೀನಿ, ಕೆಲವು ಫ್ಯಾನ್ಸ್ ಎಲ್ಲ ಹೇಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನಮಗೂ ಒಂಥರ ವಾವ್, ಇಷ್ಟು ನಮ್ ಬಗ್ಗೆ ಯೋಚನೆ ಮಾಡ್ತಾರ ಅನ್ಸುತ್ತೆ. ಸೊ I think definitely ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಈ ತರದೊಂದು, ಅದು ಈ ಪಾತ್ರಕ್ಕೆ ಈ ತರ ಪ್ರೀತಿ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. But I do think so, ನೀವು ಹೇಳ್ದಾಗೆ ಸಿನಿಮಾಗಿಂತ ನನಗೆ ಪರ್ಟಿಕ್ಯುಲರ್ಲಿ ಈ ಕ್ಯಾರೆಕ್ಟರ್ ಕ್ಲಿಕ್ ಆಗಿರೋದ್ರಿಂದ ಇರಬಹುದು, ಬಟ್ ಈ ಪಾತ್ರಕ್ಕೆ ಈ ಸೀರಿಯಲ್ಗೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ ಸಿಕ್ಕಿದೆ. ನಾನು ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ದ ಹಾಗೆ ಜನ they shower ಆ ಒಂದು ಪ್ರೀತಿನ ಒಂಥರ ನಿಮ್ಮ ಮೇಲೆ ಕಂಪ್ಲೀಟ್ ಆಗಿ ಅವರು ಕಣ್ಣಲ್ಲಿ ಆಲ್ಮೋಸ್ಟ್ 10 ಜನರು ಮಾತಾಡ್ಸಿದ್ದಾರೆ ನನ್ನನ್ನ. ನಿಮ್ ಪಾತ್ರ ನನ್ಗೆ ಎಷ್ಟಿಷ್ಟ ಅಂದ್ರೆ ನನ್ಗೆ ನಿಮ್ ತರ ಆಗ್ಬೇಕು, ಆ ಕಾನ್ಫಿಡೆನ್ಸ್, ನೀವು ತೋರ್ಸೋ ಕಾನ್ಫಿಡೆನ್ಸ್ ಆಗ್ಲಿ, ನಿಮ್ ಸ್ಟೈಲ್ ಆಗ್ಲಿ, ಅಥವಾ ನಿಮ್ಮ ಅಭಿನಯ ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳ್ಕೊಂಡಿದ್ದಾರೆ.
ಅಂಡ್ ನೀವು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತೀರಾ, ಅದು ಮಾಧುರಿ ದೀಕ್ಷಿತ್ ಐಶ್ವರ್ಯ ರಾಯ್ ಮೆಸೇಜ್ ಕಳಿಸಿದ್ರು ಅಂತ ನಿಮ್ ಡ್ಯಾನ್ಸ್ ನೋಡ್ಬಿಟ್ಟು, ಅದು ಹೇಗಾಯ್ತು ಅಂತ, ಯಾವ ರೀತಿ ಕಳಿಸಿದ್ರಿ ನೀವು ನಿಮ್ಮ ಡ್ಯಾನ್ಸ್ ಅನ್ನ?
ಆಕ್ಚುಲಿ ಚಿಕ್ಕೋಳಿದ್ದಾಗ ನನ್ಗೆ ಅದೇ ಐಶ್ವರ್ಯ ರೈ ಕ್ರೇಜ್ ಇತ್ತು. ನಿಂಬುಡ ನಿಂಬುಡ ನಾನು ನೋಡಿದ್ದೆ, ನಿಂಬುಡ ನಿಂಬುಡ ಮಾಡ್ತಿದ್ದೆ, ಎಲ್ಲೋದ್ರೂ ಅಲ್ಲಿ ನಿಂಬುಡ ನಿಂಬುಡ ಮಾಡ್ತಿದ್ದೆ.
ಓಕೆ
ಸೊ ಅವ್ರ ಸ್ಟೈಲ್, ಆ ಒಂದು ಕಾನ್ಫಿಡೆನ್ಸ್, ಆ ಆಟಿಟ್ಯೂಡ್ ಎಲ್ಲ ನನಗೆ ತುಂಬಾ ಇಷ್ಟ ಇತ್ತು. ಸೊ ನಾನು ಯಾವತ್ತೋ ಒಂದಿನ ಡಾನ್ಸ್ ಮಾಡಿದ್ದನ್ನ, ನಿಂಬುಡ ನಿಂಬುಡ ಡಾನ್ಸ್ ಮಾಡಿದ್ದನ್ನ ನಾನು ದೀದಿಗೆ ಕಳಿಸ್ಬೇಕು, ದೀದಿಗೆ ಕಳಿಸ್ಬೇಕು ಅಂತ ಕಳ್ಸಿದ್ದೆ.
ಓಕೆ
ಅವ್ರ ಅಡ್ರೆಸ್ ಥ್ಯಾಂಕ್ಫುಲಿ ನಾನು ಹೇಳಿದ್ನಲ್ಲ, ನನ್ನ ಅಪ್ಪ ತುಂಬಾ ಸಪೋರ್ಟಿವ್ ಆಗಿದ್ರು. ಸೊ ನನ್ನ ಕನ್ಸುಗಳನ್ನ ಅವ್ರ ಕನ್ಸುಗಳು ಅನ್ಕೊಂಡು ಅವರು ಏನೋ ಅದನ್ನ ಈಡೇರ್ಸೋದಕ್ಕೆ ಮುಂದೆ ನಡೀತಿದ್ರು.
ಓಕೆ.
ಸೊ ಅವರು ಅದನ್ನ ಕಳಿಸ್ಕೊಟ್ರು. ನಾವು ರಿಪ್ಲೈ ಬರುತ್ತೆ ಅಂತ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಸುಮ್ಮನೆ ನಮ್ ಖುಷಿಗೆ ಅಂತ ಕಳ್ಸಿದ್ವಿ. ಬಟ್ ಅಲ್ಲಿಂದ ರಿಪ್ಲೈ ಅವರೊಂದು ಇದರಲ್ಲಿ ಕಾರ್ಡಲ್ಲಿ ಬರ್ದು ಕಳ್ಸಿದ್ರು, ನೋಡಿದೀನಿ ತುಂಬಾ ಚೆನ್ನಾಗಿತ್ತು ಅಂತ ಸೈನ್ ಹಾಕಿ ಕಳ್ಸಿದ್ರು Aishwarya Rai. And that was like, ನಾನು ರಿಯಲಿ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಯಾವತ್ತೋ ಒಂದು ನನ್ನ ಹೆಸರಲ್ಲಿ, I think ನನ್ನ ಹೆಸರಲ್ಲಿ ಬಂದ ಫಸ್ಟ್ ಅಲ್ಲ second or third postal letter ಅದು. And I had never expected ನನ್ನ ಹೆಸರಲ್ಲಿ ಯಾರು ಕಳಿಸ್ತಿದ್ದಾರೆ ಅಂತ.
ಅದೇ.
And it was from Aishwarya Rai. <laughs> So it was very very unexpected. Madhuri Dixit ಅವ್ರಿಗೂ ಅದೇ ರೀತಿಯಲ್ಲಿ ನಾನು ಮಾಡಿರೋ ಡಾನ್ಸ್, ನಾನು ಅವ್ರ ರೀತಿ ಮಾಡಿರೋ ಡಾನ್ಸ್ ಅವ್ರಿಗೆ ಕಳಿಸ್ಬೇಕು ಅನ್ನೋ ಒಂದು ಖುಷಿಯಲ್ಲಿ ಕಳಿಸಿದ್ದೆ ಅಷ್ಟೇ. ಬಟ್ ಅವ್ರ ಅಸಿಸ್ಟೆಂಟ್ ರಿಕ್ಕು ರಾಕೇಶ್ ನಾಥ್ ಅವರು ಅದನ್ನ ನೋಡಿ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಿ ನನ್ನ ರಂಗಪ್ರವೇಶಕ್ಕೂ ಬಂದಿದ್ರು ಅವರು. ಸೊ ಅವ್ರ ಮೂಲಕ ಅದು ಮಾಧುರಿ ದೀಕ್ಷಿತ್ ಅವ್ರಿಗೂ ರೀಚ್ ಆಯ್ತು. ಅವ್ರು ನನ್ನ ಕರೆದು ಮೀಟ್ ಆಗಿದ್ರು. ಆಕ್ಚುಲಿ ಗುಲಾಬ್ ಗ್ಯಾಂಗ್ ಮೂವಿ ಮಾಡೋದಕ್ಕೆ ಮುಂಚೆ ಅವರು ಅವ್ರ ಬರ್ತ್ಡೇಗೆ ಅಂತ ಅವ್ರು ಆಕ್ಚುಲಿ ಯಾವುದೋ ಅವಾರ್ಡ್, ಪದ್ಮಶ್ರೀ ಅವಾರ್ಡ್ ತಗೊಳೋದಕ್ಕೆ ಬಂದಿದ್ರು ಅನ್ಸುತ್ತೆ ಇಂಡಿಯಾಕ್ಕೆ. ಸೊ ಆ ಟೈಮಲ್ಲಿ ಅವ್ರು ಮುಂಬೈಲಿ ಇದ್ರು. ಸೊ ಕರೀರಿ ಅವಳನ್ನ ಮೀಟ್ ಆಗ್ತೀನಿ ಅಂತ ಅಂದ್ರು. ಅಂಡ್ I don't know ಆ ಥರ ಅವ್ರಿಗೆ ಮನ್ಸು ಹೇಗೆ ಬಂತು ಗೊತ್ತಿಲ್ಲ, ಬಟ್ ಅವ್ರು ನನ್ನನ್ನ ಕರ್ಸಿ ಮುಂಬೈಗೆ ಕರ್ಸಿ ಮೀಟ್ ಆಗಿದ್ರು. ಜಸ್ಟ್ ಒಂದು ಫೋಟೋ ಎರಡು ಫೋಟೋ ತಗೊಂಡಿದ್ರು.
ಚೆನ್ನಾಗಿ ಮಾಡ್ತೀಯಾ, all the best, continue to dance ಅಂತ ಅಂತಿದ್ರು. ಆ ಒಂದು ಎರಡು ಸೆಂಟೆನ್ಸ್ ಅವ್ರು ಹೇಳಿದ್ದು, it was the biggest moment of my life.
ಇನ್ನೊಂದು ವಿಚಾರ ಹೇಳೋದಾದ್ರೆ, ಇವಾಗ ಈ ಫೀಲ್ಡ್ ಅಂತ ಬಂದಾಗ ನೀವು ಆಟೋಮೆಟಿಕಲಿ ಪಬ್ಲಿಕ್ ಫಿಗರ್ ಆಗ್ಬಿಡ್ತೀರಾ ಅಲ್ವಾ? ಸೊ ನೆಕ್ಸ್ಟ್ ಯಾವ ರೀತಿ, ತುಂಬಾ ಜವಾಬ್ದಾರಿಗಳಿರುತ್ತೆ, ನೆಕ್ಸ್ಟ್ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ದೀರಾ
ನೀವು ಆಕ್ಟಿಂಗ್ ವಿಚಾರದಲ್ಲಿ ಕೇಳ್ತಿದ್ದೀರಾ?
ಆಕ್ಟಿಂಗ್ ವಿಚಾರದಲ್ಲಿ?
I think starting ಇಂದಲೂ ಗುಲಾಬ್ ಗ್ಯಾಂಗ್ ಮಾಡಿದಾಗ್ಲೂ ನನಗೆ ತುಂಬಾ ಖುಷಿ ಇದ್ದಿದ್ದೇನಂದ್ರೆ ಒಂದು ವಿಮೆನ್ಸ್ ಇಶ್ಯೂ. ಗುಲಾಬ್ ಗ್ಯಾಂಗ್ ಅಂದ್ರೆ ಒಂದು ಹುಡುಗಿರ, ಹೆಂಗಸರ ಒಂದು ವಿಚಾರವಾಗಿ ಏನೇನ್ ಸಮಸ್ಯೆಗಳಿರುತ್ತೋ ಅದ್ರ ಬಗ್ಗೆ ಮಾತಾಡುವಂತ ಒಂದು ಮೂವಿ ಆಗಿತ್ತು. ಸೊ ಆ ತರದ್ದು ಮೂವೀಸ್ ಮಾಡಬೇಕು ಅನ್ನೋದು ನನ್ಗೆ ಆ ಚಿಕ್ಕ ವಯಸ್ಸಿಂದಲೂ ಇತ್ತು ಐಡಿಯಾಲಜಿ. ಅದು ಎಲ್ಲಿಂದ ಬಂತು ಗೊತ್ತಿಲ್ಲ, ಬಟ್ ಏನೋ ಒಂದು ನನಗೆ ಬೇಕಾಗಿರೋ ಮೆಸೇಜ್ ಕೊಡಬೇಕು, ಏನೋ ಒಂದು ಡಿಫ್ರೆಂಟ್ ಆಗಿ ಮಾಡಬೇಕು ಅನ್ನೋ ಒಂದು ಆಸೆ ಯಾವಾಗ್ಲೂ ಇತ್ತು.
ಓಕೆ.
ಹೋಪ್ಫುಲಿ ಅಂತ ಮೂವೀಸ್ ಅಥವಾ ಅಂತ ಸೀರಿಯಲ್ಸ್ ಅಥವಾ ಅಂತ ಪಾತ್ರಗಳು ನನ್ನ ಹತ್ರ ಬರುತ್ತೆ ಅಂತ ನಾನು ಆಶಿಸ್ತೀನಿ. ಅಂಡ್ ಯಾವಾಗ್ಲೂ ಆ ರೆಸ್ಪಾನ್ಸಿಬಿಲಿಟಿ ನನ್ನ ಮನಸ್ಸಲ್ಲಿತ್ತು, ಮುಂದೆನೂ ಇರುತ್ತೆ. ಒಂದ್ ಚೆನ್ನಾಗಿರೋ ಸ್ಟೋರಿ, ಚೆನ್ನಾಗಿರೋ ಪಾತ್ರ ಆಡಿಯನ್ಸಿಗೆ ಕೊಡ್ಬೇಕು ಅಂತ, ಬಟ್ ಆಲ್ಸೋ ಎಂಟರ್ಟೈನ್ ಮಾಡ್ಬೇಕು ಅಂತಲೂ ಇದೆ.
ಫಿಮೇಲ್ ಓರಿಯೆಂಟೆಡ್ ಆ ಥರ.
ಹಾ, ಡೆಫಿನೆಟ್ಲಿ. ಸಿ, ನಾನು ಈಗ ಒಂದು ಹೆಣ್ಮಗು ಆಗಿರೋದ್ರಿಂದ ನನಗೆ ರಿಲೇಟಬಲ್ ಅನ್ಸುವಂತ ಪಾತ್ರಗಳನ್ನ ಮಾಡೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಅಂತ ಪಾತ್ರಗಳು ಮಾಡಬೇಕು ಅಂತ ಅಷ್ಟೇ ಆಸೆ ಇದೆ. ಏನಾದ್ರೂ ಜನಕ್ಕೆ ಎಂಟರ್ಟೈನ್ ಮಾಡುವಂತ ಅಥವಾ ಏನೋ ಒಂದು ಖುಷಿ ಕೊಡುವಂತ, ಏನೋ ಒಂದು ಮೆಸೇಜ್ ಕೊಡುವಂತ ಪಾತ್ರಗಳು ನನಗೆ ಸಿಗ್ಲಿ ಅನ್ನೋ ಆಸೆ ಮಾತ್ರ ಇದೆ. ಅದು ನನಗೆ ಸಿಕ್ಕಿದಾಗ 100% ಕೊಟ್ಟು ಪ್ರತಿ ಡೈಲಾಗಲ್ಲೂ ಪ್ರತಿ ಸೀನಲ್ಲೂ ಇವಾಗ್ಲೂ ನನಗೆ ಎಷ್ಟು ಪ್ರೀತಿ ಸಿಗ್ತಾ ಇದೆ ಅನ್ನೋದನ್ನ ನೆನ್ಪಿಟ್ಕೊಂಡು ನಾನು ಮಾಡೋ ಪ್ರಯತ್ನ ಮಾಡ್ತೀನಿ ಅಷ್ಟೇ. ಅದು ಬಿಟ್ಟು ಬೇರೆ ಪ್ಲಾನ್ ಇಲ್ಲ.
ಆ್ಯಂಡ್ ಇವಾಗ ಫ್ರಮ್ ಚೈಲ್ಡ್ಹುಡ್ ಟು ಇಲ್ಲಿವರೆಗೂ ನಿಮ್ಮ ಜರ್ನಿ ನೆನೆಸ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ, ಏನು ಫೀಲ್ ಆಗುತ್ತೆ?
I think ಇನ್ನು ಮುಂದೆ ಹೋಗೋದಕ್ಕೆ ತುಂಬಾ ಇದೆ ಅನ್ನೋದೇ ಅನ್ಸುತ್ತೆ ನನಗೆ.
ಓಕೆ.
ತುಂಬಾ ಅಚೀವ್ ಮಾಡಬೇಕು, ಇನ್ನಷ್ಟು ತುಂಬಾ ಕತೆಗಳು ಹೇಳ್ಬೇಕು ಜನಕ್ಕೆ. ಕಲೆ ಭರತನಾಟ್ಯಮಲ್ಲಾಗ್ಲಿ ಅಥವಾ ಇವಾಗ ಕಥಕ್ ಕಲಿತಾ ಇದ್ದೀನಿ ಆ ಮೂಲಕ ಆಗ್ಲಿ ಅಥವಾ ಅಭಿನಯದ ಮೂಲಕ ಆಗ್ಲಿ, ಭಾರತದ ಕಲ್ಚರ್ ಏನಿದೆಯೋ ಅಥವಾ ನಮ್ಮ ಸಂಸ್ಕೃತಿ ಏನಿದೆಯೋ ಅದನ್ನ ಇಡೀ ಜಗತ್ತಿನ ಮುಂದೆ ಇಡಬೇಕು.
ಸಂಸ್ಕೃತಿ.
ಯಾವುದೇ ಮೂಲಕ, ಆಕ್ಟಿಂಗ್ ಮೂಲಕ ಆಗಿರ್ಬೋದು, ಡಾನ್ಸ್ ಮೂಲಕ ಆಗಿರ್ಬೋದು, ಅದನ್ನ ಜಗತ್ತಿನ ಮುಂದೆ ಇಡಬೇಕು. ಅದಕ್ಕೆ ಏನ್ ರೆಸ್ಪೆಕ್ಟ್ ಸಿಗ್ಬೇಕು ಅದು ಸಿಗೋ ತರ ನನ್ನಿಂದ ಒಂದು 1% ನಾನು ಕಾಂಟ್ರಿಬ್ಯೂಟ್ ಮಾಡೋದಕ್ಕಾದ್ರೂ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ಆ ಒಂದು ದಿಕ್ಕಲ್ಲಿ ನಡಿಬೇಕು ಅನ್ನೋ ಆಸೆ ಇದೆ.
ಆ್ಯಂಡ್ ರೀಸೆಂಟಾಗಿ ನಾನು ನೋಡಿದ್ದೆ ನಿಮ್ಮನ್ನ, ನೀವು ಕಲ್ತಿರುವಂಥ ಕಾಲೇಜ್ ಸೆಂಟ್ ಅಲೋಷಿಯಸ್ ಕಾಲೇಜ್ಗೆ ಕರೆದ್ಬಿಟ್ಟು ಸನ್ಮಾನ ಮಾಡಿದ್ರು. ಸೊ ಅಷ್ಟು ಜನರ ನಡುವೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದೆ ನೀವು, ಎಷ್ಟು ಖುಷಿ ಆಯಿತು?
<laughs> ತುಂಬಾ ತುಂಬಾ ಖುಷಿ ಆಯ್ತು. ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಲ್ಲಿ ಕಲ್ತಾಗ ಅಲ್ಲಿ ಅದೇ ಸ್ಟೇಜಲ್ಲಿ ಡಾನ್ಸ್ ಮಾಡ್ತಿದ್ದೆ ನಾನು. ಸೊ ಆ ಟೈಮಲ್ಲಿ ಯಾವತ್ತೂ ಇಲ್ಲಿ ಚೀಫ್ ಗೆಸ್ಟ್ ಆಗಿ ಬರ್ತೀನಿ ಪ್ರಿಯೂನಿಕ್ಗೆ ಅಂತ ಅನ್ಕೊಂಡಿರ್ಲಿಲ್ಲ. ಅಂಡ್ ಪ್ರಿಯೂನಿಕ್ಗೆ ಅಷ್ಟೇ ಅಲ್ಲ, ಯೂತ್ ಐಕಾನ್ ಅಂತ ನನ್ನನ್ನು ಕರೆದು ಒಂದು ಪ್ರೆಸ್ಟೀಜಿಯಸ್ ಅವಾರ್ಡ್ ಕೊಟ್ಟರು. ಅದು ಯಾವತ್ತೂ ಯೂತಿಗೆ ಕೊಟ್ಟಿರ್ಲಿಲ್ಲ, ದೊಡ್ಡ ದೊಡ್ಡ ಐಕಾನ್ಸ್ ಕೊಡ್ತಿದ್ರು. ತುಂಬಾ ಅಚೀವ್ ಮಾಡಿದವ್ರು, ಲೈಫಲ್ಲಿ ಲೈಫ್ ಅಚೀವ್ಮೆಂಟ್ ಮಾಡಿದವ್ರಿಗೆ, ದೊಡ್ಡ ಮಟ್ಟದಲ್ಲಿ ಅಚೀವ್ ಮಾಡಿದವ್ರಿಗೆ ಕೊಡ್ತಿದ್ರು ಆ ಅವಾರ್ಡ್ನ. ಈ ವರ್ಷ ಯೂತ್ಗೆ ಅಂತ, ಯಾರು ಯೂತ್ನ ಇನ್ಸ್ಪೈರ್ ಮಾಡ್ತಿದ್ದಾರೆ ಅವ್ರವ್ರ ಫೀಲ್ಡಲ್ಲಿ ಅವ್ರಿಗೆ ಅಂತ ಐದೇ ಜನರನ್ನ ಸೆಲೆಕ್ಟ್ ಮಾಡಿ ಆ ಅವಾರ್ಡ್ ಕೊಟ್ಟರು. ಸೊ ಆ ಐದು ಜನರಲ್ಲಿ ನಾನೊಬ್ಳಾಗಿದ್ದೆ. ಇಷ್ಟು ವರ್ಷಗಳು ಅಲಾಯ್ಷಸ್ ಅಲ್ಲಿ ಯಾರ್ಯಾರು ಕಲ್ತ್ರೋ ಅಷ್ಟರಲ್ಲಿ ನನ್ನನ್ನ ಚೂಸ್ ಮಾಡಿ ಅವರು ಆರ್ಟ್ ಅಂಡ್ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ನನ್ನನ್ನು ಕರೆದ್ರು ಅಂದಾಗ I was definitely very very honoured. ತುಂಬಾ ಅನ್ರಿಯಲ್ ಆಗಿತ್ತು ಆ ಫೀಲಿಂಗ್, because ಬೇರೆಯವರು ನನ್ನ ಪಕ್ಕ ಕೂತವರೆಲ್ಲ ತುಂಬಾ ಅಂದ್ರೆ ತುಂಬಾ ಅಚೀವ್ ಮಾಡಿದವರು, ಸಮಾಜಕ್ಕೆ ತುಂಬಾ ಕಾಂಟ್ರಿಬ್ಯೂಟ್ ಮಾಡಿದವರು. So I think more than ಹೆಮ್ಮೆ ಅನ್ಸೋದಕ್ಕಿಂತ ಅಯ್ಯೋ ನಾನು ಇನ್ನೂ ಎಷ್ಟು ಮಾಡ್ಬೇಕಲ್ವಾ ಅಂತ ಅನಿಸ್ತು ನನಗೆ. ಇನ್ನು ತುಂಬಾ ಕಾಂಟ್ರಿಬ್ಯೂಟ್ ಮಾಡಬೇಕು ಸಮಾಜಕ್ಕೆ, ಯಾವ್ದಾದ್ರೂ ರೀತಿಯಲ್ಲಿ ನನ್ನ ಕಡೆಯಿಂದ ಮಾಡಬೇಕು, ಏನಾದ್ರೂ ಮಾಡಬೇಕು ಅಂತ ಅನಿಸ್ತು.
ಮನೇಲಿ ಎಷ್ಟು ಮೆಡಲ್ಗಳಿದೆ?
ಇದೇ ಇವಾಗೆಲ್ಲ ಒಳಗ್ ಕೂತ್ಕೊಂಡ್ಬಿಟ್ಟಿದೆ, ಬಾಕ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ.
ನಿಮ್ಮ ಥರನೇ ತುಂಬ ಜನ ಈ ಫೀಲ್ಡಲ್ಲಿ ಬರಬೇಕು ಅಂತ ತುಂಬ ಜನ ಕಷ್ಟಪಟ್ಟು ಬರೋರಿದ್ದಾರೆ ಆ್ಯಕ್ಟಿಂಗ್ ಕಲ್ತು ಬಿಟ್ಟು. ಸೊ ಕೆಲವೊಂದು ಸಲ ಅವ್ರಿಗೆ ಬ್ಯಾಕ್ ಸಪೋರ್ಟ್ ಅಂತ ಇರಲ್ಲ, ಲೈಕ್ ಪ್ಯಾರೆಂಟ್ಸ್ ಸಪೋರ್ಟ್ ಇರಲ್ಲ, ಆದರೂ ಕಷ್ಟಪಟ್ಬಿಟ್ಟು ಮುಂದೆ ಬರಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ ಏನಾದರೂ ಒಂದು ಕಿವಿ ಮಾತು ಹೇಳೋದಾದ್ರೆ?
ತುಂಬಾ ಕಷ್ಟ ನಿಜವಾಗ್ಲೂ. I think ಎಲ್ಲ ಫೀಲ್ಡಲ್ಲೂ ಅದ್ರದ್ದೇ ಆದ ಕಷ್ಟಗಳಿರುತ್ತೆ. ನಾನು ಸ್ಪೆಷಲಿ because ನಾನು ಮುಂಬೈಯಲ್ಲಿ ಹೋಗಿ ಒಂದು 6-7 ತಿಂಗಳಿದ್ದೆ ಅಂತ ಹೇಳಿದ್ನಲ್ಲ, ತುಂಬಾ ಕಷ್ಟ ನೋಡಿದೀನಿ ನಾನು. ನನ್ನ ರೂಮ್ಮೇಟ್ಸ್ ಆಗಲಿ ಅಥವಾ ಸುತ್ತಮುತ್ತ ಆಡಿಷನ್ಗೆ ಎಷ್ಟು ಜನ ಬರ್ತಿದ್ರು ಅಂದ್ರೆ ಸಾಗರ ಅಲ್ಲಿ. ಸೊ ಆ ಒಂದು ಮೇ ಬಿ ಅದನ್ನ ನೋಡಿ ನಾನು ಈ ಕಡೆ ಬಂದಿರೋದ್ರಿಂದಲೂ ನನಗೆ ಅದ್ರ ರೆಸ್ಪೆಕ್ಟ್ ಗೊತ್ತು, ಅದೆಷ್ಟು ಅದ್ರ ವ್ಯಾಲ್ಯೂ ಏನು ಅನ್ನೋದು ಗೊತ್ತು, ಆ ಒಂದು ರೋಲ್ ಸಿಕ್ಕಿದಾಗ ಅದಕ್ಕೆ ಎಷ್ಟು ಎಫರ್ಟ್ ಹಾಕಬೇಕು ಅನ್ನೋದು ಗೊತ್ತು. ಸೊ ಡೆಫಿನೆಟ್ಲಿ ಕಷ್ಟ ಇರುತ್ತೆ, ಆ ಕಷ್ಟಕ್ಕೆ ಮೆಂಟಲಿ ಪ್ರಿಪೇರ್ ಆಗಿರಬೇಕು. ಬಟ್ ಅಟ್ಲೀಸ್ಟ್ ನಿಮಗೆ ಯಾರಾದರೂ ಜೊತೆಯಲ್ಲಿ ಇರಬೇಕು ಅನ್ಸುತ್ತೆ, ಯಾರಾದರೂ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಪೇರೆಂಟ್ಸ್ ನಿಮಗೆ ಸಪೋರ್ಟ್ ಮಾಡಲ್ಲ ಅಂದ್ರೂ ಯಾವುದಾದ್ರೂ ರಿಲೇಟಿವ್, ಯಾವುದಾದ್ರೂ ಫ್ರೆಂಡ್ಸ್, ಯಾವುದಾದ್ರು ಮೆಂಟೋರ್, ಸಮ್ ಟೀಚರ್ಸ್ ಯಾರಾದರೂ ನಿಮ್ಗೆ ಸಪೋರ್ಟಿವ್ ಇದ್ದಾರೆ ಅಂತಾದರೆ ಅವ್ರ ಜೊತೆ ಟಚಲ್ಲಿರಿ, ಗೈಡೆನ್ಸ್ ಯಾರ ಹತ್ರ ಆದರೂ ತಗೊಳ್ಳಿ, because it's very important. ಒಬ್ಬರೇ ಎಲ್ಲ ಮಾಡೋದಕ್ಕೆ ತುಂಬ ಕಷ್ಟ.
ಹೌದು,
ಬಟ್ ಆ ಜನ, ಆ ಸರ್ಕಲ್ ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ಹುಡ್ಕೋ ಪ್ರಯತ್ನ ಮಾಡಿ ಅಂತ ಹೇಳ್ತೀನಿ, because definitely you need support. ಈ ಇಂಡಸ್ಟ್ರಿಯಲ್ಲಿ ಒಬ್ಬರೇ ಸರ್ವೈವ್ ಮಾಡೋದು ತುಂಬಾ ಕಷ್ಟ, ಕಾಂಪಿಟಿಷನು ಜಾಸ್ತಿ ಇದೆ.
ಕಾಂಪಿಟೇಷನ್ ಜಾಸ್ತಿ ಇದೆ.
ಆ್ಯಂಡ್ ನಿಮ್ಮ ಫೀಲ್ಡಲ್ಲಿ ನಿಮ್ಮ ಸ್ಕಿಲ್ ಏನಿದೆಯೋ ಅದ್ರ ಮೇಲೆ ವರ್ಕ್ ಮಾಡಿ. ಮೋರ್ ದೆನ್ ನಾನು ಹೇಳ್ತೀನಿ, I mean social ಮೀಡಿಯಾದಲ್ಲಿ ರೀಲ್ಸ್ ಅದಿದೆಲ್ಲ that's okay, ನಿಮ್ಮ ಮಾರ್ಕೆಟಿಂಗ್ ಮಾಡ್ಕೊಳ್ಳೋದು okay, but first I think work on your craft. Acting ಹೇಗೆ ಇಂಪ್ರೂವ್ ಮಾಡ್ಕೋಬೋದು, ಡಾನ್ಸ್ ಹೇಗೆ ಇಂಪ್ರೂವ್ ಮಾಡ್ಕೋಬೋದು. If you are perfect, ನೀವು ಮಾಡೋ ಪ್ರಯತ್ನ ಅಥವಾ ನೀವು ಏನು ಕೆಲಸ ಮಾಡ್ತಿದ್ರೋ ಅದ್ರಲ್ಲಿ ನೀವು ಪರ್ಫೆಕ್ಟ್ ಆಗಿದ್ರೆ ಒಂದಲ್ಲ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕೇ ಸಿಗುತ್ತೆ. Nobody, the universe can't say no to you.
And finally ಒಂದೇ ಒಂದು, ನಿಮಗೆ ಆಡಿಷನ್ಸ್ಗೆ ಹೋದಾಗ ಆದಂತಹ ಯಾವುದಾದ್ರೂ ಒಂದು ಕಹಿ ನೆನಪನ್ನು ಹಂಚ್ಕೋಬೋದಾ? ಅಫ್ಕೋರ್ಸ್ ಆಗಿರುತ್ತೆ.
I think see ಆಡಿಷನಲ್ಲಿ ನಾವು ಚೆನ್ನಾಗಿ ಮಾಡ್ತೀವೋ, ಕೆಲವೊಮ್ಮೆ ಚೆನ್ನಾಗಿ ಮಾಡೋಕ್ಕಾಗಲ್ಲ, it depends. ಕೆಲವೊಮ್ಮೆ it's not a good day for us.
ಕೆಲವೊಮ್ಮೆ ಏನೋ ಅಂದ್ಕೊಂಡು ಹೋಗಿರ್ತೀವಿ, ಬಟ್ ಅಲ್ಲಿ ಡೈರೆಕ್ಟರ್ಗೆ maybe they want something else from you. So ಕೆಲವೊಮ್ಮೆ ಆಡಿಷನ್ಸ್ ಚೆನ್ನಾಗಾಗುತ್ತೆ, ಕೆಲವೊಮ್ಮೆ ಚೆನ್ನಾಗಾಗಲ್ಲ. That's very natural. But ಕೆಲವೊಮ್ಮೆ ನಂಗೆ ಮುಂಬೈಯಲ್ಲಿ ಬೇಜಾರೇನಾಗ್ತಿದ್ದದಂದ್ರೆ, ನನಗೆ ಅಂತಲ್ಲ, but I have seen it happen to a lot of my friends. Just ಅವ್ರು ನಿಮ್ಮ ಮುಖ ನೋಡೇ ರಿಜೆಕ್ಟ್ ಮಾಡ್ಬಿಡ್ತಾರೆ, "You are not fit for this role" ಅಂತ. ಜಸ್ಟ್ ತುಂಬಾ ಜನ ಇರ್ತಾರಲ್ಲ ಅಲ್ಲಿ ಮುಂಬೈಯಲ್ಲಂತೂ, there's a huge line. ನೀವು ಆರಾಮ್ ನಗರಕ್ಕೆ ಹೋಗಿ, ಅಲ್ಲಿ ಎಷ್ಟೋ ಜನ ಬರ್ತಿರ್ತಾರೆ. ಒಂದ್ ದಿನ ಆಡಿಷನ್ ಅಂದ್ರೆ thousand thousands of people. So they can't obviously, ಅವ್ರಿಗೆ ಅಷ್ಟು ಜನರು ಆಡಿಷನ್ ತಗೊಳ್ಳೋದಕ್ಕಾಗಲ್ಲ. ಸೊ ಬಂದ ತಕ್ಷಣ ಬಾಗ್ಲಲ್ಲೇ ನೋಡಿ, ಇಲ್ಲ, not fit ಅಂತ ಕಳಿಸ್ಬಿಡ್ತಾರೆ. ಸೊ ಆಗ you don't even get an opportunity ಅಲ್ಲ, ನಿಮ್ ಕ್ಯಾಮ್ರಾ ಮುಂದೆ ಹೋಗಿ ನನ್ನ ಟ್ಯಾಲೆಂಟ್ ಏನು ಅಂತ ತೋರಿಸೋ ಆಪರ್ಚುನಿಟಿನೂ ಸಿಗಲ್ಲ. So I think that's the worst. ಅದು ನನಗೆ ತುಂಬಾ ಬೇಜಾರಾಗ್ತಿತ್ತು. ನನ್ಗಾಗಿರೋದು ಕಮ್ಮಿ, ಬಟ್ ನನ್ನ ಫ್ರೆಂಡ್ಸ್ಗೆ ಆಗಿರೋದನ್ನ ಕೇಳಿದಾಗ ತುಂಬಾ ತುಂಬಾ ಬೇಜಾರಾಗ್ತಿತ್ತು.
ಓಕೆ, ನೋಡ್ಬಿಟ್ಟೆ ಜಡ್ಜ್ ಮಾಡ್ತಾ ಇದ್ರು.
ಹಾ, because ಅವ್ರಿಗೆ ಈ ಕ್ಯಾರೆಕ್ಟರ್ಗೆ, see, that's the first thing. Acting ಬರೋದು ಸೆಕೆಂಡ್ರಿ. ಎಷ್ಟು ಜನ ಇದ್ದಾರೆ ಅಂತಂದಾಗ ಕ್ಯಾರೆಕ್ಟರ್ ಯಾವ ತರ ಕಾಣಿಸ್ಬೇಕು ಅನ್ನೋ ಒಂದು ಐಡಿಯಾ ಅವ್ರಿಗಿರುತ್ತೆ. ಸೊ ಯಾರಾದ್ರೂ ಆ ಒಂದು ಡಿಸ್ಕ್ರಿಪ್ಷನ್ಗೆ ಮ್ಯಾಚ್ ಆಗ್ತಿಲ್ಲ ಅಂದ್ರೆ ಅವ್ರು ಬಂದಲ್ಲೇ ಬಾಗ್ಲಲ್ಲೇ ಇಲ್ಲ ಅಂತ ಕಳಿಸ್ಬಿಡ್ತಾರೆ. ಸೊ I think ಅಷ್ಟು ಕಷ್ಟಪಟ್ಟು ಒಬ್ಬರೇ ಮುಂಬೈಯಲ್ಲಿ ರೆಂಟ್ ಎಲ್ಲ ಪೇ ಮಾಡ್ಕೊಂಡು ಬದುಕ್ತಿರೋರ್ಗೆ ಆ ಥರದ್ದು ಒಂದು discouragement is very bad, I think.
Okay, finally thank you so much. ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದೀರಾ.
Thank you.
ಸೊ ನಿಮ್ಗೆ ಹೆಂಗೆ ಅನಿಸ್ತು?
ತುಂಬಾ ಖುಷಿ ಆಯ್ತು. ಆಕ್ಚುಲಿ ಈ ತರ ಯಾವತ್ತೂ ಇಂಟರ್ವ್ಯೂ ಕೊಟ್ಟಿಲ್ಲ ನಾನು. ಪಾರ್ಕಲ್ಲಿ ಬಂದಿದ್ದೀವಿ, ಅಟ್ಮಾಸ್ಫಿಯರ್ ಚೆನ್ನಾಗಿದೆ. ನೀವು ಕೇಳ್ತಿರೋ ಪ್ರಶ್ನೆಗಳು ತುಂಬಾ ತುಂಬಾ ಡೀಪ್ ಆಗಿದೆ. It's not very superficial. ತುಂಬಾ ಯೋಚನೆ ಮಾಡಿ ಆನ್ಸರ್ ಮಾಡಿದ್ದೀನಿ ನಾನು. ಇನ್ನೂ ಯೋಚನೆ ಮಾಡ್ತೀನಿ ಅನ್ಸುತ್ತೆ ಮನೆಗೆ ಹೋದ್ಮೇಲೂ, ಓ ಶಿಟ್, ಇದೇ ಹೇಳ್ಬೋದಿತ್ತಲ್ಲ, ಈ ತರ ಹೇಳ್ಬೋದಿತ್ತಲ್ಲ ಅಂತ ಮಾಡ್ತೀನಿ ಅನ್ಸುತ್ತೆ, because questions ಆ ಥರ ಇತ್ತು. So I really enjoyed. Thank you.
Yeah, thank you so much.
<laughs>
Yes, ನೋಡಿದ್ರಲ್ಲ Tanvi Rao ಅವರು ಎಷ್ಟು ಕ್ಯೂಟ್ ಆಗಿ ಆನ್ಸರ್ ಮಾಡಿದ್ರು ಅಂತ. I hope ಎಲ್ರಿಗೂ ಈ ಒಂದು ಎಪಿಸೋಡ್ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತಾ, ಸೊ ಮುಂದಿನ ಎಪಿಸೋಡ್ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ filmibeat Kannada.